ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಇದ್ರಲ್ಲಪ್ಪ, ಇವರು ಮೆಂಬರ್ ಆಗಿದ್ರಲ್ಲ, ಅವಾಗ ಯಾರು ಉದ್ಘಾಟನೆ ಮಾಡಿದವರು? ನಿಸಾರ್ ಅಹಮದ್ ಉದ್ಘಾಟನೆ ಮಾಡಿದ್ರಲ್ಲ, ಅವತ್ತೆಲ್ಲ ಹೋಗಿದ್ದು ಇವ್ರದ್ದು. ಈಗ ನೋಡ್ರಿ, ಈ ರಾಜ್ಯ ದೇಶ ಜಾತ್ಯತೀತ ದೇಶ ರಾಷ್ಟ್ರ. ಆದ್ದರಿಂದ ಇಲ್ಲಿ ಯಾರು ಮೇಲು ಕೀಳು ಅನ್ನೋ ಭಾವನೆಗಳಿಲ್ಲ. ಇಲ್ಲಿ ಕರ್ನಾಟಕ ಸರ್ಕಾರ ಮತ್ತು ಮಾನ್ಯ ಸಿದ್ದರಾಮಯ್ಯನವರು ಆಯ್ಕೆ ಮಾಡಿರೋದಂಥದ್ದು ಭಾಳ ಸಂತೋಷದ ವಿಷಯ. ಮತ್ತು ಅವ್ರು ಆಯ್ಕೆ ಮಾಡಿರೋದಕ್ಕೂ ನಾವು ಸಂತೋಷ ಪಡ್ತೀವಿ. ಒಳ್ಳೆಯ ಕಾರ್ಯ ಮಾಡಿದ್ದಾರೆ, ಅದರಲ್ಲ ವಿರೋಧ ಮಾಡ್ತಾರೋರು ಯಾರು?
ಪರ ವಿರೋಧ.
ಆ ಪ್ರತಾಪ್ ಸಿಂಹ ಒಬ್ಬರು ವಿರೋಧ ಮಾಡ್ತಾಯಿದ್ದಾರೆ ಅಂತ ಹೇಳ್ತೀರಿ. BJPಯವ್ರು ಬಿಟ್ಟರೆ ಇನ್ಯಾರು ವಿರೋಧ ಮಾಡ್ತಾಯಿದ್ದಾರೆ? ಯಾರು ವಿರೋಧ ಮಾಡ್ತಾಯಿಲ್ಲ. BJPಯವ್ರಿಗೆ ಆಲ್ರೆಡಿ ಈ ಅಲ್ಪಸಂಖ್ಯಾತರು ಮತ್ತು ಅಹಿಂದ ವರ್ಗ ಮತ್ತು ಶೋಷಿತ ವರ್ಗಗಳು ಕಂಡ್ರೆ ಅವ್ರಿಗೆ ಆಗಲ್ಲ. ಮೊದಲನೇದಾಗಿ BJPಯವ್ರಿಗೆ. ಇದರಿಂದ ಈ ಥರ ಎಲ್ಲಿ ಯಾವ ಕಾರ್ಯಕ್ರಮಗಳಿರಲಿ ಇದನ್ನು ದೋಷಣೆ ಮಾಡೋಂಥದ್ದು ಅವ್ರು ಬಿಡೋದಿಲ್ಲ. ಆದ್ದರಿಂದ ಅವರು ಮಾಡ್ತಾರೆ ಇವ್ರು ಮಾಡ್ತಾರೆ ಅಂತ ಅಲ್ಲ, ಈ ರಾಜ್ಯದಲ್ಲಿ ಎಲ್ಲರೂ ಒಂದೇ. ಇದು ಕುವೆಂಪು ಅವ್ರು ಹೇಳ್ದಂಗೆ ಸರ್ವ ಜನಾಂಗದ ಶಾಂತಿಯ ತೋಟ. ಆದ್ದರಿಂದ ನಾವೆಲ್ಲರೂ ಅಣ್ಣ ತಮ್ಮದಿರು ಅಕ್ಕ ತಂಗಿರಂಗಿರಬೇಕು. ಆದ್ದರಿಂದ ಅದಕ್ಕೆ ಇಲ್ಲದೇ ಇರೋಂಥ ಮೊಸರಲ್ಲಿ ಕಲ್ಲು ಹುಡ್ಕೋಂಥ ಕೆಲಸ ಈ BJP ಮಾಡ್ತಾಯಿದ್ದಾರೆ ವಿನ ಇನ್ನು ಬೇರೆ ಏನಿಲ್ಲ. ನೋಡಿರಿ, ಕರ್ನಾಟಕದಲ್ಲಿ ಅವ್ರು ಬಿಟ್ರಿಲ್ಲ ಇವ್ರು ಬಿಟ್ರಿಲ್ಲ ಅಂತ ಅಲ್ಲ. ಬೂಕರ್ ಪ್ರಶಸ್ತಿ ಈಗ ಪ್ರಶಸ್ತಿ ಪಡೆದಿದ್ರು. ಆದ್ದರಿಂದ ಒಬ್ಬ ಬೂಕರ್ ಪ್ರಶಸ್ತಿ ಪಡೆದಿರೋದು ಭಾಳ ವಿರಳ ಇಲ್ಲಿ ನಮ್ಮಲ್ಲಿ ಕರ್ನಾಟಕದಲ್ಲಿ. ಆದ್ದರಿಂದ ಅವ್ರನ್ನ ಆಯ್ಕೆ ಮಾಡಿದ್ದಾರೆ, ಬೇರೆ ಇನ್ನೇನು ಹೆಚ್ಚಿನ ಇದಿಲ್ಲ ಅದರಲ್ಲಿ. ನೋಡ್ರಿ, ರಾಜ್ಯದಲ್ಲಿ 7 ಕೋಟಿ ಜನಸಂಖ್ಯೆ ಇದ್ದಾರೆ. ನೀವು ABC ಅಂತ ಹೇಳಂಗಿಲ್ಲ. 7 ಕೋಟಿ ಜನಸಂಖ್ಯೆಯಲ್ಲಿ ಯಾರನ್ನ ಬೇಕಾದ್ರೆ ಆಯ್ಕೆ ಮಾಡ್ಬೋದಾಯಿತು. ಈ ಬಾರಿ ಬೂಕರ್ ಪ್ರಶಸ್ತಿ ಪಡೆದಿದ್ರು ಮತ್ತು ಕನ್ನಡದಲ್ಲಿ ಅವರು ಎಲ್ಲ ಸಾಹಿತಿಗಳನ್ನ ಬರೆದಿದ್ರಲ್ಲ, ಅದಕ್ಕೋಸ್ಕರ ಅವ್ರನ್ನ ಆಯ್ಕೆ ಮಾಡಿದ್ದಾರೆ ವಿನ ಬೇರೆ ಏನಿಲ್ಲ. ಅದನ್ನು ಬಿಟ್ಟು ಬೇರೆ ವಿಷಯಗಳನ್ನ ಆ ಕಡೆ ಈ ಕಡೆ ಮಾಡೋಂಥದ್ದು, ಮತ್ತೊಂದು ಹೇಳೋಂಥದ್ದು ಅವೆಲ್ಲ ತಪ್ಪು ಸಂದೇಶಗಳನ್ನ ಹೋಗ್ತಾವೆ ಅಷ್ಟೇ, ಬೇರೆ ಇನ್ನೇನಿಲ್ಲ. ಅವ್ರು
BJP.
ನೋಡ್ರಿ, ಈಗ BJPಯವರು ಮೊನ್ನೆ ಈಗ ಪ್ರತಾಪ್ ಸಿಂಹನ ಎಲ್ಲೋ ಇದಕ್ಕೆ ಹೋಗಿದ್ರು ಎಲ್ಲ ಮೊನ್ನೆ ಎಲ್ಲೋ ನಾನು ನೋಡ್ತಾ ಇದ್ದೆ ಟಿವಿನಲ್ಲಿ, ನಿಮ್ಮ TV ಚಾನಲೆಲ್ಲೋ ತೋರಿಸ್ತಾ ಇದ್ರಿ, ನಾವು ಇಲ್ಲಿ DJ ಹಾಕ್ಬಾರ್ದು, ಅದನ್ನು ಮಾಡಬಾರ್ದು, ಇದು ಮಾಡಬಾರ್ದು ಅಂತ. ಸರ್ಕಾರ ಕಾನೂನುಗಳನ್ನ ಮಾಡೋದನ್ನು ಅದನ್ನು ಪರಿಪಾಲನೆ ಮಾಡಬೇಕು ಹೊರತು ಅದನ್ನು ದುರುಪಯೋಗ ಮಾಡೋದು, ಯಾಕೆ ಮಾಡಿದ್ರಿ ಏಕೆ ಮಾಡಿದ್ರಿ ಅಂತಲ್ಲ. ಸರ್ಕಾರ ನಡೆಸ್ತಿರೋರ್ಗೆ ಗೊತ್ತಿರ್ತದೆ ಹೇಗೆ ಮಾಡಬೇಕು ಏನು ಅಂತ. ಅದನ್ನು ಸರ್ಕಾರ ಮಾಡೋದನ್ನೇ ಇವರು ತೀಟನೆ ಮಾಡೋದಾದರೆ ಇನ್ನೊಬ್ಬರು ಪ್ರಮೋಟ್ ಮಾಡ್ದಂಗೆ ಆಗುತ್ತೆ. ಇಲ್ಲಿ ನಾವೆಲ್ಲರೂ ಅಣ್ಣ ತಮ್ಮಂದಿರು ಅಕ್ಕ ತಂಗಿಯರಾಗಿದ್ದೀವಿ. ಮತ್ತೊಂದು ಮತ್ತೊಂದು ಜನಾಂಗಗಳ ಮೇಲೆ ಕಲಹಗಳನ್ನ ಹುಟ್ಟಾಕಂಥ ದೊಡ್ಡ ವಿಷಯ ಅಲ್ಲ. ಈಗ ಇವರು ಅಧಿಕಾರ ಇಲ್ಲ, ಒಬ್ಬ ಹಿಂದುಳಿದ ನಾಯಕ ಈ ರಾಜ್ಯದ ಚುಕ್ಕಾಣಿ ಹಿಡಿದಿದ್ದಾನೆ, ಕೆಲಸ ಮಾಡ್ತಾ ಇದ್ದಾನೆ ಚೆನ್ನಾಗಿ ಅನ್ನೋದು ಒಂದು ಇದಕ್ಕೆ. ಮತ್ತು ಈಗ 5 ಗ್ಯಾರಂಟಿಗಳನ್ನ ಏನು ಈ ಸಿದ್ದರಾಮಯ್ಯನವರು 2023 ಚುನಾವಣೆಯಲ್ಲಿ 5 ಗ್ಯಾರಂಟಿಗಳನ್ನ ಕೊಟ್ಟರು. ಈ ದೇಶದಲ್ಲಿ ಒಬ್ಬ ಮುಖ್ಯಮಂತ್ರಿ 5 ತಿಂಗಳಲ್ಲಿ ಕೊಟ್ಟರು ಅಂಥದ್ದು ಯಾವ್ದಾರ ಕಾರ್ಯಕ್ರಮಗಳಲ್ಲಿ ಗ್ಯಾರಂಟಿಗಳಲ್ಲಿ ಇದ್ದರೆ ಮಾನ್ಯ ಸಿದ್ದರಾಮಯ್ಯನವ್ರು ಬಿಟ್ಟರೆ ಮತ್ತೊಬ್ರು ಯಾರೂ ಇಲ್ಲ. ಇವತ್ತು ಸುಧಾ ಗ್ಯಾರಂಟಿಗಳನ್ನ ಪ್ರತಿಯೊಬ್ಬ 7 ಕೋಟಿ ಜನಕ್ಕೂ ಒಂದಲ್ಲ ಒಂದು ರೀತಿ ತಲುಪ್ತಾ ಇದೆ. ಅದೇ ಬೇರೆ ರಾಜ್ಯಗಳಲ್ಲೂ ಇವರು ಗ್ಯಾರಂಟಿಗಳನ್ನ ಕೊಟ್ಟಿದ್ದಾರೆ, ಕೊಡೋಕ್ಕಾಗ್ತಾ ಇದೆಯಾ? ಎಲ್ಲರೂ ಕೊಡ್ತಾ ಇದ್ದಾರಾ?
ಅದನ್ನು ಕೊಡ್ತಾ ಇಲ್ಲ ಇವರು. ತುಂಗಭದ್ರಾ ಇದಕ್ಕೆ 5300 ಕೋಟಿ ಇದೇನೆ, 5300 ಕೋಟಿ ಕೊಡ್ತೀನಿ ಅಂತ ಹೇಳಿದ್ರು BJP ಯಾರೋ ಸೆಂಟ್ರಲ್ ಗೌರ್ಮೆಂಟಿಂದ ಮೋದಿಯವರು ಕೊಟ್ಟಿದ್ದಾರೆ. ಈಗ ಅದನ್ನು ಹೋಗಿ ಕೇಳಬೇಕು. ನಮಗೆ GST ನಾವು ಸುಮಾರು 5 ಲಕ್ಷ ಕೋಟಿ ಕೊಡ್ತಾ ಇದ್ದೀವಿ ಕರ್ನಾಟಕದಿಂದ. ನಮಗೆ ಎಷ್ಟು ಬರ್ತಾ ಇದೆ? 13% ಬರ್ತಾ ಇದೆ. ಅದನ್ನು ಹೋಗಿ ಕೇಳಬೇಕು. ಪಾರ್ಲಿಮೆಂಟ್ ಮೆಂಬರ್ಗಳನ್ನ ಆಯ್ಕೆ ಹೆಚ್ಚಿಂದ ಕರ್ನಾಟಕದಲ್ಲಿ ಆಯ್ಕೆ ಮಾಡಿದ್ರೆ ಏನು ಮಾಡ್ತಿದ್ದಾರೆ ಇವರು? ಇವರು ಅದ್ರ ಬಗ್ಗೆ ಚರ್ಚೆ ಮಾಡಲಿ. ಇಲ್ಲಿ ಯಾರೋ ಉದ್ಘಾಟನೆ ಏನೋ ಮಾಡ್ತಾಯಿದ್ರೆ ಅದು ಮಾಡ್ತಾಯಿದ್ದಾರೆ ಅಂತಲ್ಲ. ಇದು ದಸರಾ ಅನ್ನೋದು ಸಾಂಸ್ಕೃತಿಕ ಕಾರ್ಯಕ್ರಮ ಇದು, ಆಯಿತಾ? ಅದ್ರ ಬಗ್ಗೆ ಚರ್ಚೆ ಮಾಡಬೇಕಾಗಿಲ್ಲ. ನಮ್ಮ ದೇಶ, ನಮ್ಮ ರಾಜ್ಯ ಇಂಪ್ಲಿಮೆಂಟ್ ಆಗೋಕ್ಕೆ ನಮಗೆ ಎಲ್ಲಿ ಬರಬೇಕು ಅದನ್ನು ಮಾಡಬೇಕು. ನಾವು ಕಟ್ತಾ ಇರೋ ದುಡ್ಡು ನಮಗೆ ರಿಟರ್ನ್ ಬರ್ತಾ ಇಲ್ಲ GST. ಅದ್ರ ಬಗ್ಗೆ ಚರ್ಚೆ ಮಾಡಲಿ ಅಂತ ನಿಮ್ಮ ಚಾನಲ್ ಮುಖ ತಿಳಕ್ಸೋಕೆ ಇಷ್ಟಪಡ್ತೀನಿ.
ಚಾಮುಂಡಿ.
ಆಯ್ತು ರೀ, ಚಾಮುಂಡಿ ಚಲೋ ಮಾಡಿದ್ರು, ಧರ್ಮಸ್ಥಳ ಚಲೋ ಮಾಡಿದ್ರು. ಧರ್ಮಸ್ಥಳದಲ್ಲಿ ಏನು SITಗೆ ಕೊಟ್ಟಾಗ ಇವ್ರು ಏನು ಮಾಡಿದ್ರು? ಇವರು ಎಲ್ಲ ಓ ಭಾಳ ಒಳ್ಳೆ ಕೆಲಸ ಮಾಡಿದ್ರಿ ಅಂತ ಹೇಳಿದ್ರು. ಯಾವಾಗ ಅಲ್ಲಿ ಬುರುಡೆ ಆಗಿಯಕ್ಕೆ ಶುರು ಮಾಡಿದ್ರು, ಅಲ್ಲಿ ಏನು ಸಿಕ್ಕಿಲ್ಲ ಅಂತ ಇವರು ಅಲ್ಲಿ ಶುರು ಮಾಡಿದ್ರು. ಈಗ ಮೊನ್ನೆ ಅವ್ರ ಪಾರ್ಟಿ ಅಧ್ಯಕ್ಷರೇ ಹೋಗಿದ್ರಲ್ಲ, ಕೇಳಿದಾರಲ್ಲ, ಈಗ ನೀವು ಯಾರವರು ಸೌಜನ್ಯ ಕಡೆನಾ ಇಲ್ಲ ಅವ್ರ ಕಡೆನಾ ಅಂತ. ಇವ್ರು ಏನು ಹೇಳ್ತಾರೆ, ಯಾರು ಭಕ್ತಿ ಇದ್ರು ಅವ್ರ ಕಡೆ ಅಂತಾರೆ. ಹಂಗಾರೆ ಸೌಜನ್ಯ ಏನು ಮಾಡಬೇಕು ಅಲ್ವಾ? ಇವರು ಸುಮ್ಮನೆ ಈ ಥರ ಒಂದಕ್ಕೊಂದು ಒಂದಕ್ಕೊಂದು ಇದನ್ನು ಮಾಡ್ತಾರೆ ಹೊರತು ಯಾವುದನ್ನು ಅಪ್ಡೇಟ್ ಮಾಡಲ್ಲ. ಈಗ ತಿರುಪತಿ ಧರ್ಮಸ್ಥಳಕ್ಕೆ ಮಾಡಿದ್ರು. ಧರ್ಮಸ್ಥಳಕ್ಕೆ ಮಾಡಿದ್ರು ಏನು ಮಾಡಿದ್ರು ಇವರು? ಡ್ಯಾನ್ಸ್ ಆಡ್ಕೊಂಬಂದರು. ಇಲ್ಲಿಂದ ಈ ಮೈಸೂರು ಬೆಂಗಳೂರಿಂದ ಹೋಗಿ ಡ್ಯಾನ್ಸ್ ಆಡ್ಬೇಕಾಯ್ತಾ ಅಲ್ಲಿ? ನೋಡಿ, ನಿಮ್ಮ ಚಾನಲ್ಗಳಲ್ಲಿ ಪ್ರಸಾರ ಮಾಡಿದ್ರಲ್ಲ, ಡ್ಯಾನ್ಸ್ ಆಡ್ಕೊಂಬರ್ತಾರೆ ಇವ್ರು. ಡ್ಯಾನ್ಸ್ ಆಡೋಕೆ ಹೋಗಿದ್ದು ಅಲ್ಲಿ ಬೆಂಬಲ ಸೂಸಕ್ಕೆ ಹೋಗಿದ್ದು. ಡ್ಯಾನ್ಸ್ ಆಡೋಕ್ಕೆ ಮೈಸೂರು ಸಾಲಲ್ಲ ಅಂತ ಅಲ್ಲಿ ಗಂಟ ಹೋಗಿದ್ರು ಇವ್ರು.
ನಾವು ನ್ಯಾಯದ ಪರ.
ಈ ದೇಶದಲ್ಲೆಲ್ಲ, ಈಗ ರಾಜ್ಯದಲ್ಲಿ ಬೇರೆಯವ್ರು ಯಾರು ಅನ್ಯಾಯದ ಪರ ಹೋಗ್ತಾ ಇದ್ದಾರೆ? ಈ ರಾಜ್ಯದೆಲ್ಲ ನ್ಯಾಯದ ಪರನೇ ಎಲ್ಲ ಹೋಗೋದು. ಅನ್ಯಾಯದ ಪರ ಯಾರು ಬರ್ತಾ ಇದ್ದಾರೆ? ಅನ್ಯಾಯದ ಪರ ಹೋಗ್ತಾ ಇರೋರು ಅವ್ರೀಗ ಅಲ್ವಾ?